ಕರ್ನಾಟಕ ರಾಜ್ಯದಲ್ಲಿ ಕಂದಾಯ ಗ್ರಾಮಗಳು ಘೋಷಣೆ ಆಗಬೇಕು ಅಂತೇಳಿ ಒಂದು ಸರ್ಕ್ಯುಲರ್ನ ಹೊರಡಿಸಿದ್ದಾರೆ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು.
ಬಂದಿದೆ.
ಕರ್ನಾಟಕದಲ್ಲಿರುವಂಥ ರಾಜ್ಯದಲ್ಲಿ ನೆಲೆಗೊಂಡಿರುವ ಜನವಸತಿಗಳ ಪೈಕಿ ಹಲವಾರು ಜನವಸತಿಗಳಲ್ಲಿ ವಿಶೇಷವಾಗಿ ಲಂಬಾಣಿ ತಾಂಡ್ಯ, ಗೊಲ್ರಟ್ಟಿ, ವಡ್ರಟ್ಟಿ, ನಾಯಕರಟ್ಟಿ, ಕುರುಬರಟ್ಟಿ, ಆಡಿ, ಮಜರೆ, ದೊಡ್ಡಿ, ಪಾಳ್ಯ, ಕ್ಯಾಂಪ್, ಎಸ್ ಸಿ ಕಾಲೋನಿ ಇತ್ಯಾದಿ ಹೆಸರುಗಳಿಂದ ಗುರುತಿಸಲ್ಪಟ್ಟಿರುವ ಜನವಸತಿಗಳು ದಾಖಲೆ ರಹಿತವಾಗಿರುವ ಸಮಾಜದ ಮುಖ್ಯವಾಹಿನಿಗೆ ಬರದೆ ಉಳಿದುಕೊಂಡಿರ್ತವೆ. ಇಂತಹ ಜನವಸತಿಗಳನ್ನು ಕಂದಾಯ ಗ್ರಾಮಗಳಾಗಿ ಅಥವಾ ಅಸ್ತಿತ್ವದಲ್ಲಿರುವ ಕಂದಾಯ ಗ್ರಾಮದ ಭಾಗವಾಗಿ ಪರಿವರ್ತಿಸಿ ಅಲ್ಲಿಯ ನಿವಾಸಿಗಳಿಗೆ ವಾಸ್ತವದ ಹಕ್ಕುಪತ್ರಗಳನ್ನು ಒದಗಿಸಿ ಅಂತಹ ಕುಟುಂಬಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರುವುದು ಯೋಜನೆಯ ಮುಖ್ಯ ಉದ್ದೇಶವಾಗಿರುತ್ತೆ ಅಂತೇಳಿ.
ಓಕೆ,
ಇಲ್ಲಿವರೆಗೂ ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ನನ್ನ ಜಿಲ್ಲೆಯಲ್ಲಿ, ನನ್ನ ತಾಲೂಕಲ್ಲಿ ನನ್ನ ತಾಲೂಕಲ್ಲಿ ಸುಮಾರು ನೂರ ತೊಂಬತ್ತೆಂಟು ಗ್ರಾಮಗಳನ್ನು, ಕಂದಾಯ ಗ್ರಾಮಗಳನ್ನು ಗುರುತಿಸಿದ್ದೀವಿ.
ಆಗಲಿ,
ಅದ್ರ ಜೊತೆಗೆ ಮೂರು ಮೀಟಿಂಗ್ ಕೂಡ ಮಾಡಿದ್ದೇನೆ. ಅದು ಪ್ರೊಸೀಜರ್ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ, ಕಂದಾಯ ಗ್ರಾಮಗಳನ್ನು ಘೋಷಣೆ ಯಾವ ಥರ ಮಾಡಬೇಕು ಅಂತೇಳಿ. ಅಂದರೆ ಕಾಲೋನಿಗಳು ಸುಮಾರು ಐವತ್ತು ವರ್ಷಗಳಿಂದ ಎಸ್ ಸಿ ಕಾಲೋನಿಲಿ ವಾಸ ಇದ್ದಾರೆ. ಅವ್ರಿಗೆ ಹಕ್ಕುಪತ್ರ ಇಲ್ಲ, ಮನೆ ಗ್ರಾಂಟ್ ಬಂದರೂ ಇವಾಗ ಹೊಸ ಕಾನೂನು ಪ್ರಕಾರ ಮನೆ ಕಟ್ಕೊಳ್ಳೋಕ್ಕೂ ಆಗಲ್ಲ ಅವನು. ಗೊಲ್ರಟ್ಟಿಗಳು, ಕಾಡುಗೊಲ್ಲರು ಸಮಾಜ ವಾಸ ಮಾಡುವಂಥ ಜಾಗ, ಲಂಬಾಣಿ ತಾಂಡ್ಯ, ಇವರಿಗೆಲ್ಲ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮನೆಗಳು ಹಕ್ಕು ಕೊಡ್ತಾರೆ. ಮನೆ ಕಟ್ಬೇಕಾದ್ರೆ ಕಂದಾಯ ಈ ಮನೆಗಳು ಕಟ್ಸ್ಕೋಬೇಕಾದ್ರೆ ಇವರು ಹಕ್ಕುಪತ್ರ ಮತ್ತೆ ಅಲ್ಲಿ ಖಾತಾ ಆಗಿರ್ಬೇಕು. ಇದು ತಗೊಳ್ಳಲ್ಲ ಇವಾಗ, ಅದನ್ನೆಲ್ಲ ಮನೆಗಳು ವಾಪಸ್ ಹೋಗ್ತಿದೆ. ಅದಕ್ಕೆ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿ ತಕ್ಷಣ ಜೂನ್ ಲಾಸ್ಟ್ ಕೊಟ್ಟಿದ್ರು ಎಲ್ಲ ಡಿ ಸಿಗಳಿಗೆ ಮತ್ತೆ ತಹಸೀಲ್ದಾರ್ಗೆ, ಎ ಸಿ ಅವರಿಗೆ, ಡಿ ಡಿ ಎಲ್ ಆರ್ಗಳಿಗೆ ಇವನ್ನೆಲ್ಲ ಗುರುತು ಮಾಡಿ ಲಾಸ್ಟ್ ಡೇಟ್ ಅಂತೇಳಿ ಜುಲೈ ಕೊಟ್ಟಿದ್ರು, ಮಾಡಲಿಲ್ಲ. ಈಗ ಡಿಸೆಂಬರ್ ಕೊಟ್ಟಿದ್ದಾರೆ. ನನ್ನ ಕಾನ್ಸ್ಟಿಟ್ಯೂನ್ಸಿಲಿ, ನನ್ನ ಕ್ಷೇತ್ರದಲ್ಲಿ ಸುಮಾರು ಇನ್ನೂರು ಕಾಲೋನಿಗಳನ್ನು, ಗೊಲ್ರಟ್ಟಿಗಳನ್ನು ಐಡೆಂಟಿಫೈ ಮಾಡಿ ಕೊಟ್ಟಿದ್ದೇನೆ. ಆದರೆ ಅಲ್ಲಿರುವಂಥ ಇ ಒ ರಿಪೋರ್ಟ್ ಕೊಟ್ಟಿದ್ದಾರೆ. ಇದಕ್ಕೆ ಇ ಒ ಇನ್ಚಾರ್ಜ್ ಇರ್ತಾನೆ, ಎಲ್ಲೆಲ್ಲಿ ಮನೆಗಳಿರ್ತವೆ ಅವನ್ನೆಲ್ಲ ಪಟ್ಟಿ ಮಾಡಿ ಇ ಒ ತಹಸೀಲ್ದಾರ್ ಕೊಡಬೇಕು. ತಹಸೀಲ್ದಾರ್ ಎಲ್ಲವನ್ನ ವರದಿ ಮಾಡಿ ಎ ಡಿ ಎಲ್ ಆರ್ಗೆ ಮತ್ತು A D L R D D L R ಕೊಡ್ತಾರೆ.
ಆಯ್ತು, ಕೊಡ್ತಾರೆ ಅವರು.
ಅವರು ಎ ಸಿ ಕೊಟ್ಟು ಸರ್ಕಾರಿ ಜಮೀನಲ್ಲಿದ್ದರೆ ಇಮಿಡಿಯೇಟ್ ಆಗಿ ಡಿ ಸಿ ಲೆವೆಲಲ್ಲಿ ಹಕ್ಕುಪತ್ರ ವಿತರಣೆ ಮಾಡಬೇಕು, ಮಾಡ್ಬೋದು.
ಆಯಿತು
ಖಾಸಗಿ ಜಮೀನಲ್ಲಿ ಕಟ್ಕೊಂಡಿದ್ರೆ ಟೂ ಇ ಅಂತ ಹೇಳ್ಬಿಟ್ಟು ಡಿ ಸಿ ಅವರು ಒಂದು ನೋಟಿಫಿಕೇಶನ್ ಮಾಡಿ ಆರ್ಡರ್ ಮಾಡಿ ಅವ್ರಿಗೇನು ತಕರಾರಿದ್ರೆ ಅವ್ರಿಗೆ ಹಣ ಕೊಟ್ಬಿಟ್ಟು ಡಿಕ್ಲೇರ್ ಮಾಡ್ಬೋದು. ಡಿ ಸಿ ಅಂತಲೇ ಹಕ್ಕುಪತ್ರ ಕೊಟ್ಬಿಡ್ಬೋದು. ಇಲ್ಲಿವರೆಗೂ ಸರ್ಕಾರ ಹೇಳಿ ಇಪ್ಪತ್ತೆರಡನೇ ಇಸ್ವಿಲಿ ನಮ್ಮ ಹಿಂದೆ ಸರ್ಕಾರ ಆಗಿರುವಂಥ ಸುತ್ತೋಲೆನ ಇಪ್ಪತ್ತೈದು ಆದರೂ ಕೂಡ ಪಾಪ ಬಡವ್ರ ಬಗ್ಗೆ ಇದೇನೋ ನಾವು ಎಕ್ಸ್ಟ್ರಾ ಅಭಿವೃದ್ಧಿಗೆ ಹಣ ಕೊಡಬೇಕಾಗಿಲ್ಲ.
ಆಯಿತು
ಇಲ್ಲಿ ಎ ಸಿ ಮತ್ತೆ ತಹಸೀಲ್ದಾರ್ಗಳು ಕೆಲಸ ಮಾಡಬೇಕು.
ಆಯಿತು, ಓಕೆ,
ಇವರಿಬ್ಬರು ಕೆಲಸ ಮತ್ತೆ ಡಿ ಡಿ ಎಲ್ ಆರ್ ಇವರು ಮೂವರು ಕೆಲಸ ಮಾಡಿಲ್ಲ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ. ಇವ್ರ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ಬೇಕು. ಇನ್ನೊಂದು ಎರಡು ತಿಂಗಳೊಳಗಡೆ ಸರ್ಕಾರ ನಮಗೆ ಭರವಸೆ ಕೊಡಬೇಕು, ಹಕ್ಕು ಪತ್ರಗಳನ್ನು ಎರಡು ತಿಂಗಳು ವಿತರಣೆ ಮಾಡ್ತೀವಿ. ಆದರೆ ಉತ್ತರ ಹೇಗಿದೆ ಅಂದ್ರೆ ಮಾನ್ಯ ಸಭಾಧ್ಯಕ್ಷರೇ, ಈ ಕಂದಾಯ ಗ್ರಾಮಗಳನ್ನ ಯಾವ ತರ ಘೋಷಣೆ ಮಾಡಬೇಕು ಅಂತ ಸರ್ಕ್ಯುಲರ್ ಇದ್ರೂ ಕೂಡ ಇಲ್ಲೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕಂದಾಯ ಗ್ರಾಮ ರಚನಾ ಕೋಶಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿರುತ್ತೆ.
ಸಚಿವರು ಹಾಗಾದ್ರೆ ಕ್ಲಾರಿಫಿಕೇಶನ್ ಕೇಳಿ.
ಇದಕ್ಕೆ ನೆಸೆಸಿಟಿನೇ ಇಲ್ಲ. ಇದನ್ನ ಸರ್ಕ್ಯುಲರ್ನ ನಾನೇ ಕೂತ್ಕೊಂಡು ತಹಸೀಲ್ದಾರ್ಗೆ ಹತ್ತು ಸಲ ಓದಿಸಿದ್ದೀನಿ, ಹತ್ತು ಮೀಟಿಂಗ್ ಮಾಡಿದ್ದೇನೆ ಈ ರೀತಿಯ ಕಂದಾಯ ಗ್ರಾಮಗಳನ್ನ ಘೋಷಣೆ ಮಾಡಕ್ಕಂತ. ಇಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಕೂತಿದ್ದಾರೆ, ಅವರು ಕೂಡ ಮೀಟಿಂಗ್ ಮಾಡಿ ಹೇಳ್ತಾರೆ, ಕೆ ಡಿ ಪಿ ಮೀಟಿಂಗಲ್ಲೂ ಹೇಳ್ತಾರೆ. ಆದರೆ ಇಲ್ಲಿ ಎಂ ಎ ಶರ್ಮಾ ಕೂತ್ಕೊಂಡ್ಬಿಡ್ರಿ, ತಹಸೀಲ್ದಾರು A C D D L ಆರ್ಗೆ ನಾವೇನ್ ಮಾಡ್ಬೇಕು ಈಗ ಹೇಳಿ?
okay, ಏನು ನಿಮ್ಮ ಸಲಹೆ ಏನೀಗ?
ನಮ್ಮ ಸಲಹೆ ಏನಿಲ್ಲ, ಅವ್ರಿಗೊಂದು ನೋಟಿಸ್ ಕೊಡಬೇಕು.
ಓಕೆ,
ಯಾಕೆಂದ್ರೆ ಕಾಲಮಿತಿಯೊಳಗಡೆ ಮಾಡ್ದಲ್ಲಿರೋದಕ್ಕೆ ಇವ್ರಿಗೆ ನೋಟಿಸ್ ಜಾರಿ ಆಗಬೇಕು, ತಹಸೀಲ್ದಾರ್ಗೆ, ಎ ಸಿ ಅವ್ರಿಗೆ, ಡಿ ಡಿ ಎಲ್ ಆರ್ಗೆ, ಮತ್ತೆ ಇನ್ನೊಬ್ರು ಕೆಳಗಡೆ ಡಿ ಡಿ ಎಲ್ ಆರ್ ಕೆಳಗಡೆ A D A D L R, ಈ ನಾಲ್ಕು ಜನಕ್ಕೂ ನೋಟಿಸ್ ಜಾರಿ ಆಗಬೇಕು, ಮತ್ತೆ ಅವ್ರ ಮೇಲೆ ಕ್ರಮ ತಗೋಬೇಕು.
ಆಯ್ತು. ಮಂತ್ರಿಗಳೇ, ಸಮ ಓಕೆ, ಮಿನಿಸ್ಟರ್ ಉತ್ತರ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಬಹಳ ಎಲ್ಲ ಸವಿಸ್ತಾರವಾಗಿ ಉತ್ತರ ಕೊಟ್ಟಿದ್ದಾರೆ ಮಾನ್ಯ ಸುರೇಶ್ ಅವರು.
ಇಲ್ಲ, ಉತ್ತರ ಉತ್ತರ ಬರೀ ಸುಳ್ಳು ಕೊಟ್ಟಿದ್ದಾರೆ
ಇಲ್ಲ,
ಆಯ್ತು ಸುರೇಶ್ ಗೌಡ
ನಮ್ಮಲ್ಲಿ. ಅಲ್ಲ,
ತಾವು
ಉತ್ತರ ಕೊಡ್ಲಿ. ಯಾಕೆ ಚರ್ಚೆ
ಉತ್ತರನೇ
ಸುಳ್ಳಂತ ಹೇಳಕ್
ಯಾಕೆ
ತಪ್ಪಿದೆ.
ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಸುಳ್ಳಿನ ಪದ ಉಪಯೋಗಿಸುವಂತ ಸರಿಯಲ್ಲ.
ಚರ್ಚೆ ಯಾಕೆ ಮಾಡ್ತೀರಿ ಕಾಲಿಂಗ್ ಅಟೆನ್ಷನ್ ಅಲ್ಲಿ?
ಹ
ಸುಳ್ಳಿನ ಪದ ಉಪಯೋಗ ಸುಳ್ಳಂತ ಪದ ಉಪಯೋಗಿಸ್ಬೇಡಿ.
ಅಲ್ಲ, ಹೌದು, ಇದೇನು ಹೇಳೋದು ಮತ್ತೆ?
ಯಾಕೆಂತ ಹೇಳಿದ್ರೆ ಇಲ್ಲಿ ಜವಾಬ್ದಾರಿತವಾದಂತ ಉತ್ತರ
ಸತ್ಯ ಇದ್ರೆ ನಾನು ಹೇಳ್ತಾ ಇದ್ದೆ,
ಆಯ್ತು,
ಕೊಟ್ಟಿದ್ದಾರೆ.
ಉತ್ತರ ಸರಿ ಇಲ್ಲ.
ನಿಮ್ಗೇನಾದ್ರೂ ಈ ಒಂದು ಇದ್ರ ಅಂಕಿಅಂಶಗಳಲ್ಲಿ ಏನಾದ್ರೂ ತಕರಾರಿದ್ರೆ ಅದ್ರ ಬಗ್ಗೆ ನೋಡೋಣ.
ಸರಿ ಇಲ್ಲ ಅಂತ ಇದ್ರೆ
ಆದ್ರೆ ಇದೊಂದು ಅಧಿಕೃತವಾದಂತ ಒಂದು ಉತ್ತರ ಒಂದು. ಎರಡನೇದು, ಯಾವ ರೀತಿಯಾಗಿ ಎಷ್ಟು ಆ, ಗ್ರಾಮಗಳನ್ನ ಇಲ್ಲಿ ಅಧಿಸೂಚನೆ ಹೊರಡಿಸಿದ್ದಾರೆ, ಇನ್ನು ಎಷ್ಟು ಹೊರಡಿಸಬೇಕಾಗಿದೆ ಎಲ್ಲವನ್ನು ಕೂಡ ಕೊಟ್ಟಿದ್ದಾರೆ. ತಾವು ಹೇಳ್ತಾ ಇರುವಂಥದ್ದು ಕೆಲವು ಅಲ್ಲಿರುವಂಥ ಅಧಿಕಾರಿಗಳು ಯಾವ ರೀತಿಯಾಗಿ ಕ್ರಮಗಳು ತಗೊಳ್ಬೇಕಾಗಿದೆ ತಗೊಂಡಿಲ್ಲ ಅಂತ. ಖಂಡಿತ ಅದು ಸಚಿವರ ಗಮನಕ್ಕೆ ತರ್ತೀನಿ, ಈ ತರ ಒಂದು ಆ, ಶಾಸಕರು ಈ ತರ ಆಕ್ಷೇಪಣೆ ಎತ್ತಿದ್ದಾರೆ ಅಂತ ಹೇಳಿ. ಅದ್ರಲ್ಲಿ ಏನಾದರೂ ಮುಂದೆ ಕ್ಲಾರಿಫಿಕೇಶನ್ ಇದ್ರೆ ನಂತರ ಸಚಿವರ ಕೈಲಿ ಅವರಿಗೆ ಕೊಡಿಸ್ತೀನಿ ಮಾನ್ಯ ಸಭಾಧ್ಯಕ್ಷರೇ. ಈಗ ಉತ್ತರದಲ್ಲಿ ಬೇರೆ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ.
okay, very good.
ಉಳಿದಿರೋ ಏನೋ ಕ್ಲಾರಿಫಿಕೇಶನ್ ಸಚಿವರ ಗಮನದಲ್ಲಿ ಇಟ್ಕೊಂಡು ನೀವು ಅದನ್ನು ತಗೊಳ್ತಕ್ಕಂಥದ್ದು ನಾನು ಅವ್ರಿಗೂ ಕೂಡ ತಿಳಿಸ್ತೀನಿ, ಆಯ್ತಾ?
ಓಕೆ okay ನಾನು ಸಭಾಧ್ಯಕ್ಷರೇ ಒಂದು ಕ್ಲಾರಿಫಿಕೇಶನ್.
Okay, Prakash K Koliwad
ಇವ್ರು ಹೇಳಿದ್ದಾರೆ ಉತ್ತರ ತಪ್ಪಿಲ್ಲ ಸರಿಗಿದೆ ಅಂತ. ನಾನು ಹೇಳ್ತಿದ್ದೇನೆ, ಅಲ್ಲ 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 ರೆಕಾರ್ಡ್ಗೆ ಹೋಗ್ಲಿ ಅಲ್ಲ ಇದು, ಯಾಕೆಂದ್ರೆ ರೆಕಾರ್ಡ್ಗೆ ಹೋದ್ಮೇಲೆ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ನೂರ ತೊಂಬತ್ನಾಲ್ಕು ಕಂದಾಯ ಗ್ರಾಮಗಳನ್ನ ಕೊಟ್ಟಿದ್ದೇನೆ.
ಅವ್ರು ನೋಟಿಸ್ ಕೊಡ್ತ ಅಂತ ಹೇಳಿದ್ರಲ್ಲ.
ಇಲ್ಲಿ ಕೊಟ್ಟಿರೋದೆಷ್ಟು? ಐವತ್ನಾಲ್ಕು ಅಂತ ಕೊಟ್ಟಿದ್ದಾರೆ.
ಆಯ್ತು, ಈಗ ಅವ್ರು ನೋಟಿಸ್ ಕೊಡ್ಸಿ
ತಪ್ಪು ಉತ್ತರ ಕೊಟ್ಬಿಟ್ಟು ಸಮ ಸರ್ಕಾರನ ಸಮರ್ಸ್ಕೊಂಡ್ಬಿಟ್ರೆ ಮಂತ್ರಿಗಳು ಹೇಗೆ ಹೇಳಿ?
ಅದು ತಪ್ಪ ನೀವು.
ನಾವು ಹಾಗಾದ್ರೆ ಇಲ್ಲಿ ಶಾಸಕರಾಗಿ ಬಂದಿರೋ ನಾವು ತಪ್ಪು ಹೇಳ್ತೀವಿ ಅಂತನಾ? ನಮಗೂ ಜವಾಬ್ದಾರಿ ಸ್ಥಾನ ಇದೆಯಲ್ಲ, ನಮಗೂ ಮೂರು ಬಾರಿ ಶಾಸಕನಾಗಿ ಆಯ್ಕೆಯಾಗಿದ್ದೇನೆ, ನನಗೆ ಜವಾಬ್ದಾರಿ ಇದೆ. ಅದಕ್ಕೆ ನಾನು ಹೇಳೋದು ಇದು ಬಡವರದು ಸ್ವಾಮಿ, ಇದು ಬಡವರ ವಿಷಯದಲ್ಲಿ ಈ ತಹಸೀಲ್ದಾರ್ಗಳು, ಎ ಸಿಗಳು, ಡಿ ಡಿ ಎಲ್ ಆರ್ಗಳು, ಎ ಡಿ ಎಲ್ ಆರ್ಗಳು ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಅಲ್ಲ, ಸರ್ಕಾರ ನಾವೇನು ಅಭಿವೃದ್ಧಿಗೆ ಹಣ ಕೊಡ್ತಿಲ್ಲ, ಚಾಟಿ ಬೀಸಿ
ಆಯ್ತು, ಅದಕ್ಕೆ ತಾವು ಹೇಳಿದಾಗೆ ನೋಟಿಸ್ ಕೊಡ್ತಾ ಹೇಳಿದ್ರಲ್ಲ, ನೋಡ್ತಾರೆ ಅಂತ ಹೇಳಿ.
ಇಲ್ಲ ಮಾನ್ಯ ಸಭಾಧ್ಯಕ್ಷರೇ, ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ತುಮಕೂರು ತಾಲೂಕಿಗೆ ಅವ್ರು ಏನ್ ಕೇಳಿರ್ತಕ್ಕಂಥ ಪ್ರಶ್ನೆ, ಅದಕ್ಕೆ ತುಮಕೂರು ತಾಲೂಕಿಗೆ ನೂರ ಇಪ್ಪತ್ನಾಲ್ಕು ಜನವಸತಿ ಪ್ರದೇಶಗಳು ಗುರುತಿಸಲಾಗಿದೆ.
ಕೆಲಸ ಮಾಡಿಸಿ ನೂರ ಇಪ್ಪತ್ತಾರಲ್ಲ ನೂರ ತೊಂಬತ್ತಾರು ಇರೋದು.
ಇವ್ರು ಹೇಳ್ತಾ ಇರೋದು, ನಾನು ಉತ್ತರದಲ್ಲಿ ಹೇಳ್ತಾ ಇರೋದು ಆಯ್ತು,
ಅದಕ್ಕೆ ಅದಕ್ಕೆ ಹೇಳಿದ್ದು ತಪ್ಪು ಉತ್ತರ ಇದೆ ಅಂತ.
ಆಯ್ತು, ಮತ್ತೆ ಚರ್ಚೆ ಮಿನಿಸ್ಟರ್ ಅವ್ರ ಮೇಲೆ ಕಚೇರಿ ಸಿಗ್ತಾರೆ, ಅಧಿಕಾರಿಗೆ ಅದು ಕೂತ್ಕೊಂಡು ಮಾತಾಡ್ಬೋದು ಅದನ್ನೆಲ್ಲ.
ನೂರ ಇಪ್ಪತ್ನಾಲ್ಕು, ಅದರಲ್ಲಿ ಎಂಟು ಗ್ರಾಮಗಳಿಗೆ ಪ್ರಾಥಮಿಕ ಅಧಿಸೂಚನೆ ಗೌಡ್ರೆ, ತೊಂಬತ್ತೆಂಟು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಲಾಗಿದೆ, ಐವತ್ಮೂರು ಗ್ರಾಮಗಳಿಗೆ ಅಂತಿಮ ಅಧಿಸೂಚನೆ ಹೊರಡಿಸಲಾಗಿದೆ, ಹನ್ನೊಂದು ಗ್ರಾಮಗಳ ಪ್ರಸ್ತಾವನೆ ಸರ್ಕಾರ ಹಂತದಲ್ಲಿ ಪರಿಶೀಲನೆಯಲ್ಲಿದೆ, ಇನ್ನು ಹದಿನೈದು ಪ್ರಸ್ತಾವನೆಗಳು ಸ್ವೀಕೃತವಾಗಬೇಕಾಗಿದೆ ಅಂತ ಹೇಳಿದ್ದಾರೆ.
ಅಲ್ಲ ನನಗೆ ಅಲ್ಲ ಸಚಿವರೇ, ನನಗೆ ಉತ್ತರ ಬೇಕಾಗಿರೋದು ಕೇಳಿ, ನಾನು ಯಾರ ಮೇಲೆ ಕೇಳಿ ಅಲ್ಲ, ಕಾನೂನಲ್ಲೇ ಕೇಳಿ ದಿನೇಶ್ ಸಚಿವರೇ, ಅಲ್ಲ ಇಲ್ ಅಲ್ಲ ಸಚಿವರೇ, ಇದು ಕೇಳಿ ನೀವು ಆ
ನೀವು ಏನೋ ತಕರಾರು ನಿಮ್ದೇನೋ ಇದ್ರೆ ಅದನ್ನ ಮತ್ತೊಮ್ಮೆ ಬೇಕಾದ್ರೆ ಪರಿಶೀಲನೆ ಮಾಡೋಣ. ಆದ್ರೆ ಉತ್ತರ ಬಹಳ ಸ್ಪಷ್ಟವಾಗಿದೆ,
ಸುರೇಶ್ ಗೌಡ್ರ ಅವ್ರು ರಿಪ್ಲೈ ಕೊಡಿ.
ನೀವು ಆ ಇಲಾಖೆ ಅಲ್ಲ, ಅವರು ಇಲಾಖೆ ಕಂದಾಯ ಇಲಾಖೆ ಬಗ್ಗೆ ದಿನೇಶ್ ಗುಂಡೂರಾವ್
ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ನೀವು ಕೇಳಿರ್ತಕ್ಕಂಥ ಗಮನ ಏನ್ ಸೆಳೆದಿದ್ದಾರೆ ಎಲ್ಲವನ್ನು ಕೂಡ ಉತ್ತರ ಅವರಿಗೆ
ಆಯ್ತು, ಅವ್ರು ಉತ್ತರ ಉತ್ತರ ಕೊಡೋದಕ್ಕೆ
ಅಲ್ಲ
ಒದಗಿಸಲಾಗಿದೆ.
ಕೇಳಿ ಅಲ್ಲ.
ಬೇಕಾ ಬಿಟ್ಟಿ ಅಲ್ಲ ಮಾನ್ಯ ಸಭಾಧ್ಯಕ್ಷ, ಬೇಕಾ ಸರ್ಕಾರ ಇದೇ ಜವಾಬ್ದಾರಿ ಸ್ಥಾನದಲ್ಲಿರೋದು, ಸರ್ಕಾರ ಉತ್ತರ ಸರಿ ಕೊಡ್ಬೇಕಲ್ಲ.
ಆಯ್ತು, ಈಗ ನಿಮ್ಮ ಸಲಹೆ ಏನು? ಆಯ್ತು, ಈಗ ಸಲಹೆ ಏನೀಗ?
ಇದೇನು ಬಡವರದಿದು, ನಾನು ಹಕ್ಕುಪತ್ರ ಕೇಳ್ತಿರೋದು ಐವತ್ತು ವರ್ಷಗಳಿಂದ ಮನೆ ಕಟ್ಟಿರೋರಿಗೆ ಹಕ್ಕುಪತ್ರ ಕೊಡ್ಬೇಕು ಅಂತ ಸರ್ಕಾರ ಒಂದು ನಿಯಮ ಮಾಡಿದೆ.
ಆಯ್ತು, ಓಕೆ, ತಾವು
ಆ ನಿಯಮಗಳನ್ನ
ನೋಡ್ರಿ, ಈಗ ನಮ್ಮ ಸರ್ಕಾರ
ಹೇಳಿದಿರಿ.
ಪಾಲಿಸಿ ಕಾಲಮಿತಿಯಲ್ಲಿ ಹಕ್ಕುಪತ್ರ ಕೊಟ್ಟಿಲ್ಲ ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ ಅಂತ ಹೇಳಿದ್ರೆ ಅಷ್ಟಕ್ಕೂ ಯೋಗ್ಯತೆ ಇಲ್ಲ ಅಂದ್ರೆ ಸರ್ಕಾರಕ್ಕೆ ಹೇಗೆ ಹೇಳಿ ಕೆಲಸ ಮಾಡೋದು ನಾವು?
ಬಂದ ಮೇಲೆ ಕಂದಾಯ ಗ್ರಾಮಗಳನ್ನ ಘೋಷಣೆ ಮಾಡುವಂತದ್ದು, ಹಕ್ಕುಪತ್ರ ಕೊಡ್ತಕ್ಕಂಥದ್ದು ದಾಖಲೆ ಪ್ರಮಾಣದಲ್ಲಿ ಆಗ್ತಾ ಇದೆ.
ಆಯ್ತು, ಈಗ ಸಮಸ್ಯೆ ಬಗೆಹರಿಸಬೇಕೇ ಬೇಡವಾ?
ನೀವು ಸರ್ಕಾರಕ್ಕೆ ನಿರ್ದೇಶನ ಕೊಡ್ಬೇಕು, ಬಡವರದ ಹಕ್ಕುಪತ್ರವನ್ನ
ಆಯ್ತು, ಅದನ್ನ ನಾವು ಏನ್ ಹೇಳಿದ್ದಾರೆ ಅಧಿಕಾರಿ ನೋಟಿಸ್ ಅಲ್ಲಿ
ಈಗ ಸುರೇಶ್ ಗೌಡ್ರೆ,
ಕಾಲಮಿತಿಯಲ್ಲಿ ಕೊಡಿಸಿ ಅಂತ ಹೇಳಿ.
ಮಾಡ್ತಂತ ಹೇಳಿದಾರಲ್ಲ.
ನಿಮ್ ಸರ್ಕಾರ ಇದ್ದಾಗ ಎಷ್ಟು ನೀವು ಈ ತರ ಹಕ್ಕುಪತ್ರಗಳು ವಿತರಣೆ ಮಾಡಿದ್ರಿ, ಎಷ್ಟು ಕಂದಾಯ ಗ್ರಾಮಗಳು ಘೋಷಣೆ ಮಾಡಿಸಿದ್ರಿ, ಎಷ್ಟು ನೀವು ಕೊಡ್ಸಿದ್ದೀರಾ?
ಒಂದು ಲಕ್ಷದ ಹನ್ನೊಂದು ಸಾವಿರ ಹಕ್ಕುಪತ್ರ ನೀವೇ ಬರ್ದಿದ್ದೀರಾ ನೋಡಿ.
ಸುಮ್ಮನೆ
ಆಯ್ತು, ಎಸ್ ಎಚ್ ಕೆ
ಸರ್,
ಇವತ್ತು ಚರ್ಚೆ ನಡೀತಾ
ಸುರೇಶ್
ಒಂದು ಲಕ್ಷದ
ಇದೆ.
ಅಧ್ಯಕ್ಷರೇ
ಹನ್ನೊಂದು ಸಾವಿರದ
ನಿಮ್ಗೆ ಏನಾದ್ರು ಅಂಕಿಅಂಶಗಳ ಬಗ್ಗೆ
ಅಧ್ಯಕ್ಷರೇ
ನೂರ ಹನ್ನೊಂದು
ಅನುಮಾನ ಇದ್ರೆ
ಅಧ್ಯಕ್ಷರೇ,
ಹಕ್ಕುಪತ್ರಗಳನ್ನ
ಬೇಕಾದ್ರೆ ಅದನ್ನ ನೀವು
ಈಗ ಚರ್ಚೆ ಮಾಡಿ.
ಕೊಟ್ಟಿರೋದು
ಸುರೇಶ್
ಅದು ಮಂತ್ರಿಗಳು ಕೇಳಬಾರ್ದು.
ಕ್ಲಾರಿಫಿಕೇಶನ್ ತಗೊಳ್ಳಿ, ಸುಮ್ಮನೆ ಬೇರೆದೆಲ್ಲ ಮಾತಾಡಕ್ ಹೋಗ್ಬೇಡಿ ನೀವು.
ಸುರೇಶ್ ಗೌಡ್ರೆ ಅವ್ರು ಹೇಳಿದಾರಲ್ಲ ರೆವೆನ್ಯೂ ನೋಡಿ,
ನೋಡಿ. ಇಲ್ಲ, ನಮ್ ಸರ್ಕಾರ ಕೇಳಿ, ನಮ್ ಸರ್ಕಾರ ಇದ್ದಾಗ ಏನ್ ಮಾಡಿದ್ರಿ? ಇದು ಇದು ಇದೊಂದು ಹಣೆ ಬರನೇ ಇಷ್ಟ ಆಗ್ಬಿಟ್ಟಿದೆ ಅಸೆಂಬ್ಲಿ.
ಅದ್ರಲ್ಲಿ ಮತ್ತೆ ನೋಡುವ. ಈಗ ಕಾಲಿಂಗ್ ಅಟೆನ್ಷನ್ ಬೇಡ,
ನೀವಿದ್ದಾಗ ಏನ್ ಮಾಡಿದ್ರಿ?
ಈಗ ಗಮನ ಸೆಳೆದಿದ್ದೀರಿ ನೋಡಿ.
ನಮ್ಮನ್ನ ನಾವು ಸರಿಯಾಗಿ ಮಾಡಿಲ್ಲ ಅಂತಾನೆ ವಿರೋಧ ಪಕ್ಷದಲ್ಲಿ ಕೂರಿಸಿದ್ದಾರೆ.
ಈಗ ತಾವು ಈಗ ಗಮನ ಸೆಳೆದ ಉತ್ತರ ಕೊಟ್ಟಿದ್ದಾರೆ, ಮತ್ತೆ ಏನಾದ್ರು ಕ್ಲಾರಿಫಿಕೇಶನ್ ನೋಡಿ.
ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ಅಧಿಕಾರ ಕೊಟ್ಟಿದ್ದಾಗ ಕೆಲಸ ಮಾಡಿ, ಬಡವ್ರ ಪರ ಕೆಲಸ ಮಾಡಿ.
ಆಯಿತು, ಈಗ ನೀವು ಈಗ ಪ್ರಶ್ನೆ ಗಮನ ಸೆಳೆದಿದ್ದೀರಿ, ಅವರು ಉತ್ತರ ಕೊಟ್ಟಿದ್ದಾರೆ.
ಮಾಡಲ್ಲ ಅಂದ್ರೆ ನೀವು ಇಲ್ಲಿ ಬನ್ನಿ.
ಇದರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ನಾಳೆ ಕಂದಾಯ ಸಚಿವ ಕಚೇರಿಯಲ್ಲಿ ಇರ್ತಾರೆ, ಸಂಬಂಧ ಅಧಿಕಾರಿ ಮುಂದೆ ಮುಂದೆ ಮಾತಾಡೋದನ್ನು
ಅಲ್ಲ ಹೇಳ್ಬೇಕಲ್ಲ, ನಾವು ತಹಸೀಲ್ದಾರ್ಗೆ, ಎ ಸಿ ಅವ್ರಿಗೆ, ಮತ್ತೆ D D L R, A D L ಆರ್ಗೆ ಹೇಳಿ ಮೂರು ತಿಂಗಳಲ್ಲಿ ಹಕ್ಕುಪತ್ರಗಳನ್ನ ಕೊಡಿಸ್ತೇವೆ ಬಡವರಿಗೆ ಅಂತ ಉತ್ತರ ಬರ್ಬೇಕಲ್ಲ,
ಮಾತ್ರ ಹೇಳಿದ್ರಲ್ಲ ಅವರು.
ನಾನು ಹೇಳಿದ್ದೀನಿ ಮಾನ್ಯ
ಸ್ಟ್ರಾಂಗ್ ಉತ್ತರ ಬರ್ಬೇಕಲ್ಲ.
ಆಯ್ತು, ಉತ್ತರ ಕೇಳಿ,
ಸಚಿವರೇ, ಅದೇನು ಉಳಿದ
ತಿಪ್ಪೆ ಸಾರಿಸಿದ್ರೆ
ಉತ್ತರ ಕೇಳಿ.
ಕ್ಲಾರಿಫಿಕೇಶನ್ ಉಳಿದಿರೋ ಕ್ಲಾರಿಫಿಕೇಶನ್ ಕಂದಾಯ ಸಚಿವರು ತಮಗೆ ಕೊಡ್ತಾರೆ. ತಾವೇನು ಹೇಳಿದ್ದೀರಾ ಅದನ್ನ ನಾನು ಖಂಡಿತವಾಗಿ ಅವರ ಅವರ ಗಮನಕ್ಕೆ ತಕೊಂಡ್ಬರ್ತೀನಿ. ಈ ತರ ನಿಮ್ಮ ಅಂಕಿಅಂಶಗಳ ಬಗ್ಗೆ ತಕರಾರು ಎತ್ತಿದ್ದಾರೆ ಮತ್ತು ಅಲ್ಲಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಖಂಡಿತ ಏನ್ ಮುಂದೆ ನೀವು ನಾಳೆ ಬಂದಾಗ ಅವ್ರ ಜೊತೆ ಚರ್ಚೆ ಮಾಡೋ ಹುಷಾರಿಲ್ಲ, ಅದಕ್ಕೆ ಬಂದಿಲ್ಲ, ಅದಕ್ಕೆ ನಾಳೆ ಚರ್ಚೆ ಮಾಡಿ.
H K Suresh.
ಆಯ್ತಾ ಗೌಡ್ರೆ? Thank you.
thank you.
ಸನ್ಮಾನ್ಯ.